ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada. ನಾನು ಮಹೇಶ್. ವೀಕ್ಷಕರೇ, ಮಾಜಿ ಪ್ರಧಾನಿ HD ದೇವೇಗೌಡರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು BJP JDS ಮೈತ್ರಿಯ ಬಗ್ಗೆ. ನಮ್ಮ ಮೈತ್ರಿ ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಇರೋದಿಲ್ಲ, ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ, ಬಿಜೆಪಿ ಸಪರೇಟ್ ಆಗಿ ಸ್ಪರ್ಧೆ ಮಾಡುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆ ಸಾಕಷ್ಟು ಗೊಂದಲಕ್ಕೂ ಕೂಡ ಕಾರಣವಾಗ್ತಾ ಇತ್ತು. ಏನಪ್ಪಾ, ಮೈತ್ರಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ವಾ, ಯಾಕೆ HD ದೇವೇಗೌಡರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಬಿಟ್ರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇತ್ತು ಎಲ್ಲರಲ್ಲೂ ಕೂಡ. ಬಟ್ ಈಗ ಏಕಾಏಕಿಯಾಗಿ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈತ್ರಿ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲೂ ಕೂಡ ಇರುತ್ತೆ, ಅಂದ್ರೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಜೊತೆಗೆ ನೆಕ್ಸ್ಟ್ ಬರುವಂತಹ ಗ್ರೇಟರ್ Bengaluru ಅಥಾರಿಟಿ ಈ ಎಲೆಕ್ಷನ್ನಲ್ಲೂ ಕೂಡ ಮೈತ್ರಿ ಇರುತ್ತೆ, ಈ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾದ್ರೆ ಕೇವಲ 15 ದಿನಗಳ ಹಿಂದೆ HD ದೇವೇಗೌಡರು JDS ಪಕ್ಷದ face, mass leader, vote puller HD ದೇವೇಗೌಡರು ಆ ಹೇಳಿಕೆಯನ್ನ ಕೊಟ್ಟಿದ್ಯಾಕೆ? ಈಗ ಕುಮಾರಸ್ವಾಮಿಯವರು ರಾಜ್ಯ JDSನ ರಾಜ್ಯಾಧ್ಯಕ್ಷರು, JDS ಕಾರ್ಯಕರ್ತರ ಒಂದು ರೀತಿಯಾಗಿ ಉಸಿರು, ಫೇಸ್ ಕೂಡ ಆಗಿದ್ದಾರೆ, ವೋಟ್ ಪುಲ್ಲರ್ ಕೂಡ ಆಗಿದ್ದಾರೆ HD Kumaraswamy ಅವರು. ಬಟ್ ಕುಮಾರಸ್ವಾಮಿ ಅವರ ಹೇಳಿಕೆ ಬದಲಾಗಿದೆ, ಯಾಕೆ, ಏನಾಯಿತು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್ ವೀಕ್ಷಕರೇ, ನೋಡಿ, HD ದೇವೇಗೌಡರ ಹೇಳಿಕೆ ಏನು, ಮೈತ್ರಿ ಇರೋದಿಲ್ಲ ಅಂತ ಹೇಳಿ. ಕುಮಾರಸ್ವಾಮಿಯವರ ಹೇಳಿಕೆ ಏನು, ಮೈತ್ರಿ ಇರುತ್ತೆ ಅಂತ ಹೇಳಿ. ಹಾಗಾದ್ರೆ ಏನ್ ಚೇಂಜ್ ಆಯಿತು? ಚೇಂಜ್ ಆಗಿದ್ದೇನು ಅಂತ ಹೇಳಿದ್ರೆ, ಮಹಾರಾಷ್ಟ್ರ, Mumbai ಕಾರ್ಪೊರೇಷನ್ ಎಲೆಕ್ಷನ್ ಈಗ ದಳಪತಿಗಳ ಥಿಂಕಿಂಗ್ ಅನ್ನ ಚೇಂಜ್ ಮಾಡಿಬಿಟ್ಟಿದೆ. ಯಾಕೆ ಅಂದ್ರೆ, ಕಳೆದ 28 ವರ್ಷಗಳಿಂದ Mumbai ಕಾರ್ಪೊರೇಷನ್ನಲ್ಲಿ ಆಧಿಪತ್ಯವನ್ನ ಸ್ಥಾಪಿಸಿದ್ದು ಯಾರು ಅಂದ್ರೆ ಠಾಕ್ರೆ ಫ್ಯಾಮಿಲಿ. ಬಟ್ ಈ ಬಾರಿ ನಡೆದಂತಹ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಮೈತ್ರಿ ಶಿವಸೇನೆ ಶಿಂಡೆ ಪಾರ್ಟಿ ಏನಾಗಿದೆ, ಆ ಭದ್ರಕೋಟೆಯನ್ನ ಛಿದ್ರ ಛಿದ್ರವಾಗಿ ಮಾಡಿಬಿಟ್ಟಿದೆ. ಕಂಪ್ಲೀಟ್ ಆಗಿ Mumbai ಈ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಬಿಜೆಪಿ ಮೈತ್ರಿ ದೊಡ್ಡ ಗೆಲುವನ್ನ ಸಾಧಿಸಿದೆ. ಈ ಗೆಲುವು ಸಾಧ್ಯವಾಗಿದ್ದು ಯಾಕೆ ಅಂತ ಹೇಳಿದ್ರೆ, ಮೈತ್ರಿ ಬಿಜೆಪಿ ಜೊತೆಗೆ ಶಿಂಡೆ ಶಿವಸೇನೆ ಮೈತ್ರಿ ವರ್ಕೌಟ್ ಆಗಿದೆ. ಸೊ ಆ ರಿಸಲ್ಟ್ ಅನ್ನ ಗಮನದಲ್ಲಿಟ್ಕೊಂಡು ಕುಮಾರಸ್ವಾಮಿಯವರು ಜೊತೆಗೆ JDSನ ನಾಯಕರು ಈಗ ತಮ್ಮ ನಿರ್ಧಾರವನ್ನ ಬದಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಯಿತು.
ಆ ಮೀಟಿಂಗಲ್ಲಿ ಈ ಮೈತ್ರಿ ಬಗ್ಗೆ ಒಂದಿಷ್ಟು ಗೊಂದಲ ಇತ್ತಲ್ವಾ, ಅದ್ರ ಬಗ್ಗೆ ಮಾತನಾಡಿದ್ದಾರೆ. ದೇವೇಗೌಡರ ಹೇಳಿಕೆಯಿಂದ JDS ಪಕ್ಷದ ಕಾರ್ಯಕರ್ತರಲ್ಲೇ ಒಂದಿಷ್ಟು ಗೊಂದಲ ಇತ್ತು. ಈ ಹಳೆ ಮೈಸೂರು ಭಾಗದಲ್ಲಿ JDS strong ಆಗಿದೆ. ಹಾಸನ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ ಈ ಭಾಗದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಮೈತ್ರಿ ಹೇಗೆ ವರ್ಕೌಟ್ ಆಗುತ್ತೆ, ನಾವು ಸ್ವತಂತ್ರವಾಗಿ ಹೋದ್ರೆ ಹೆಲ್ಪ್ ಆಗುತ್ತಲ್ವಾ ಅಂತ ಹೇಳಿ ಒಂದು ನಿರ್ಧಾರ ಇತ್ತು ಕಾರ್ಯಕರ್ತರಲ್ಲಿ. ಅದೇ ಸಂದರ್ಭದಲ್ಲಿ JDS strong ಇದ್ದ ಕಡೆ ಏಕಾಂಗಿಯಾಗಿ ಹೋದ್ರೆ ಹೆಲ್ಪ್ ಆಗುತ್ತೆ. JDS weak ಇದ್ದ ಪ್ರದೇಶದಲ್ಲಿ, ಫಾರ್ ಎಕ್ಸಾಂಪಲ್ ಕರಾವಳಿ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ JDSನ ಹೋಲ್ಡ್ ಇಲ್ಲ. ಆ ಸಂದರ್ಭದಲ್ಲಿ BJP ಜೊತೆ ಮೈತ್ರಿ ಆದ್ರೇನೆ JDSಗೆ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ Bengaluru ಇಗೆ ಬಂದ್ರೆ ರಾಜ್ಯವನ್ನ ಗೆದ್ದವರು ರಾಜಧಾನಿಯನ್ನ ಗೆಲ್ಲಲೇಬೇಕಾಗುತ್ತೆ. ರಾಜಧಾನಿಯಲ್ಲಿ ಇದ್ದು ರಾಜ್ಯಭಾರವನ್ನ ಮಾಡುವಂಥದ್ದು. ಸೊ ರಾಜಧಾನಿ ಇಂಪಾರ್ಟೆಂಟ್. ಇದೇ ಕಾರಣಕ್ಕಾಗಿ DK Shivakumar ಅವರು ಕೂಡ Bengaluru ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಗ್ರೇಟರ್ Bengaluru ಅಥಾರಿಟಿ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಕಾರಣ ಏನು? ರಾಜಧಾನಿಯನ್ನ ಕಬ್ಜಾ ಮಾಡಬೇಕು ಅಂತ ಹೇಳಿ. ಅದೇ ಸಂದರ್ಭದಲ್ಲಿ 2028ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯವನ್ನ ಗೆಲ್ಲಬೇಕು ಅಂತ ಹೇಳಿದ್ರೆ ಈಗ ರಾಜಧಾನಿಯನ್ನ ಗೆಲ್ಲಬೇಕಾಗಿದೆ. ಮಿತ್ರ ಪಕ್ಷಗಳು BJP, JDS. ರಾಜಧಾನಿಯನ್ನ ಗೆಲ್ಲಬೇಕು ಅಂತ ಹೇಳಿದ್ರೆ ಸ್ಪ್ಲಿಟ್ ಆಗಬಾರ್ದು ವೋಟ್ಸ್. ಅಂದ್ರೆ ಮಿತ್ರರು ಒಂದಾಗಿದ್ರೆ ಮಾತ್ರ ಈ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ JDS BJP separate ಆಗಿ ಸ್ಪರ್ಧೆ ಮಾಡಿಬಿಟ್ರೆ ವೋಟ್ ಸ್ಪ್ಲಿಟ್ ಆಗ್ಬಿಡುತ್ತೆ. ಈ ಹೆಲ್ಪ್ ಕಾಂಗ್ರೆಸ್ಗಾಗುತ್ತೆ, ಕಾಂಗ್ರೆಸ್ ಈಸಿಯಾಗಿ ಗೆಲ್ಲಬಹುದು. ಇಲ್ಲ JDS BJP ಒಟ್ಟಾಗಿ ಏನಾದರೂ ಹೋಗಿದ್ದಾದ್ರೆ ಕಾಂಗ್ರೆಸ್ಗೆ ದೊಡ್ಡ ಮರ್ಮಾಘಾತವನ್ನು ಕೊಡಬಹುದು. ಜೊತೆಗೆ ಮಹಾರಾಷ್ಟ್ರ ಮಾದರಿ ಅಥವಾ ಮುಂಬೈನ ಮಾದರಿಯನ್ನ ತೆಗೆದುಕೊಂಡ್ರೆ ಮುಂಬೈಯಲ್ಲಿ ಯಾವ ರೀತಿಯಾಗಿ ಮೈತ್ರಿ ವರ್ಕೌಟ್ ಆಗಿದೆಯಲ್ವಾ, ಆ ಮೈತ್ರಿ ಕರ್ನಾಟಕದಲ್ಲೂ ಮುಖ್ಯವಾಗಿ Bengaluru ಲ್ಲಿ ವರ್ಕೌಟ್ ಆಗಬಹುದು. ಈ ಲೆಕ್ಕಾಚಾರ JDS ಪಾಳಯದಲ್ಲಿ ನಡೀತಾ ಇದೆ. ಇದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ. ಮೈತ್ರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ, ನಮ್ಮ ಕಡೆಯಿಂದ ಅರ್ಥಾತ್ JDS ಪಕ್ಷದಿಂದ ಮೈತ್ರಿಗೆ ಯಾವುದೇ ರೀತಿಯ ಧಕ್ಕೆ ಆಗೋದಿಲ್ಲ, ಮೈತ್ರಿ ಇರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯವರ ಹೇಳಿಕೆ ಮೈತ್ರಿ ಇರುತ್ತೆ, ದೇವೇಗೌಡರ ಹೇಳಿಕೆ ಮೈತ್ರಿ ಇರೋದಿಲ್ಲ. BJP ನಾಯಕರು ಏನ್ ಮಾಡ್ತಾರೆ ಸದ್ಯದ ಕುತೂಹಲ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ನಮಸ್ಕಾರ.